ಹಾಯ್ ಫ್ರೆಂಡ್ಸ್, ಇಲ್ಲಿ ನಮ್ಮ ಒಂದು ರೈತರದೊಂದು ಹಳ್ಳಿಕಾರಂತೂ ತಳಿ ನೋಡಿಸ್ತಾ ಇದೀನಿ ನೋಡಿ. ತುಂಬ ಅದ್ಭುತವಾಗಿ ಚೆನ್ನಾಗಿದೆ. ಯಾಕಂದರೆ ಇಲ್ಲಿ ಕುರಿಗಳು, ಮೇಕೆಗಳು ಪ್ರತಿಯೊಂದು ಬೆಳವಣಿಗೆಯಲ್ಲಿ ನಮ್ಮ ರೈತರು ಮುಂದೆ. ಯಾಕಂದರೆ ನಮ್ಮ ಒಂದು ಸರ್ಕಾರ ನಮ್ಮ ರೈತರಿಗೆ ಯಾವುದೋ ಒಂದು ಅಷ್ಟೊಂದು ಸಪೋರ್ಟ್ ಮಾಡೋಕ್ಕೆ ಮುಂದೆ ಬರ್ತಾಯಿಲ್ಲ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಅಂತ ಕುಂದುಕೊರತೆಗಳಿಂದ ಪಾಪ ರೈತರು ತುಂಬ ಇದು ಮಾಡ್ತಾರೆ. ಆ ಥರ ಯಾರು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಮ್ಮ ರೈತ ಇಲ್ಲ ಅಂದರೆ ನಮ್ಗೆ ಇವತ್ತು ಊಟ ಇಲ್ಲ. ಯಾಕಂದರೆ ಪ್ರತಿಯೊಬ್ಬರು ತಿಳ್ಕೊಳ್ಬೇಕು ಮಾತಿದು. ನಮ್ಮ ರೈತರಿಗೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ಪ್ರತಿಯೊಂದು ಸಾಗಾಣಿಕೆಯಲ್ಲೂ ನಮ್ಮ ರೈತ ಮುಂದೆ ಇದ್ದಾನೆ. ಯಾವ್ದಾರ ಕಡಿಮೆ ಇದೆ ನೋಡಿ, ಇನ್ನೊಂದು ಕೆಲವೊಂದು ದಿನಗಳು ತಿನ್ನೋಕೆ ಊಟ ಸಿಗಲ್ಲ. ಯಾಕಂದರೆ ನಮ್ಮ ರೈತ ನಮ್ಮ ಬೆನ್ನೆಲುಬು. ದಯವಿಟ್ಟು ನಮ್ಮ ರೈತರಿಗೆಲ್ಲರೂ ಸಪೋರ್ಟ್ ಮಾಡಿ, ನಮ್ಮ ರೈತರಿಗೆ ಹೆಣ್ಣು ಕೊಡಿ, ಸರಿನಾ? ದಯವಿಟ್ಟು ನಾನು ಈ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Okay, thank you friends. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಫಾರ್ವರ್ಡ್ ಮಾಡಿ. ದಯವಿಟ್ಟು ಎಲ್ಲರಿಗೂ ರೈತರಿಗೆ ಸಪೋರ್ಟ್ ಮಾಡಿ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you, see, bye.